ಈಗಂತೂ ನೋಡ್ರಿ ಜಲ್ಕ ಮಾಡಿ ಮತ್ತೀಗ ದೇವ್ರಿಗೆ ದೀಪಾನ ಹಚ್ಚಿದೆ ರೀ. ಇಲ್ಲೇ ಹಣ್ಣು ಅದಾವ್ರಿ, ತಿಂತೇನೆ ರೀ. ದಾದಿ ಮಾರೆಲ್ಲಿ ಹೋಗ್ಯಾರಂತ, ದಾದಿ ಮಾರನಾಕತ್ತಿ ನೋಡ್ರಿ, ಮಮ್ಮಿ ಅವ್ರೆಲ್ಲಿ ಹೋಗ್ಯಾರ ಅಂತ ಹೇಳಿದ್ರೆ ಅಲ್ಲೇ ಬಿ ಹೊಂದರ್ಗಕ್ಕೆ ಹೋಗ್ಯಾರ. ನಾನು ಹೋಗ್ಬೇಕಾಗೈತೆ, ಅದ್ರ ಜಳಕ ಮಾಡ್ಬೇಕಾಗೈತಲ್ರಿ, ಅದಕ್ಕೆ ಬಿಟ್ಟಾರೆ. ನಾಳೆ ಬೆಳಗ್ಗೆ ಹೋದ್ರ ಅಂತ ಹೇಳಿ. ಈಗ ಮುಂದಿನ ಬ್ಲಾಗ್ನ ಕಂಟಿನ್ಯೂ ಮಾಡೋಣಂತ್ರಿ, ಏನೇನು ಆಕೈತೆ ಅನ್ನೋದು ನೋಡೋಣ ರೀ. ಈಗಂತೂ ನೋಡ್ರಿ ರಾತ್ರಿ ಊಟಕ್ಕೆ ಅನ್ನ ಇದ್ದಿದ್ದಿಲ್ಲ, ಈಗ ಅನ್ನಕ್ಕಿಟ್ಟ. ಮತ್ತು ಮಮ್ಮಿ ಏನ ಬಂದು ಉಳ್ಳಾಗಡ್ಡಿ ಸಾರು ಮಾಡ್ತಾರಂತ್ರಿ. ಸಾರು ಮಾಡಿ ಮತ್ತು ಗ್ಯಾಸ್ ಕಟ್ಟೆ ಅದನ್ನೆಲ್ಲ ಒರೆಸಿ ಬಾಂಡೆ ಅದನ್ನೆಲ್ಲ ಜೋಡಿಸಿಟ್ಟೇನ್ರಿ. ಈಗ ಮಮ್ಮಿ ಬಂದಾದ್ಮೇಲೆ ಉಳ್ಳಾಗಡ್ಡಿ ಸಾರನ್ನ ಮಾಡ್ತಾರೆ ರೀ. ಈಗಂತೂ ನೋಡ್ರಿ ನಾನು ಸ್ಕೂಲಿಗೆ ಹೋಗಕ್ಕೆ ಅನ್ಕರು ರೆಡಿ ಆದೆ. ಮತ್ತು ಈಗ ಸ್ಕೂಲಿಗೆ ಹೋಗಿ ಬರ್ತೇನೆ ರೀ. ಸ್ಕೂಲಿಗೆ ಹೋಗಿ ಬಂದಾದ್ಮೇಲೆ ವ್ಲಾಗ್ ಕಂಟಿನ್ಯೂ ಆಕೈತಂತ. ನಾನು ಅನ್ಕರು ರೆಡಿ ಆದೆ, ತಮ್ಮನ್ನ ಇನ್ನೂ ರೆಡಿ ಆಗಾಕತ್ತಾಳ್ರಿ. ನಂಬಕ್ಕೆ ಬಂದೈತ್ರಿ ಇಲ್ಲದ. ಬಾಯ್. ಆ ಶನಿದ್ರಪ್ಪ ಬಂದೇ ಬಿಡ್ತೀರ. ಇರಲಿ ರೀ, ಕುಂತೈತ್ರಿ ಈಗ ಅದು ಗೆಬಸಿ. ಮತ್ತು ಸ್ಕೂಲಿಗೆ ಹೋಗ್ಬೇಕು ಯಾಕಂತ ಹೇಳಿದ್ರು 9 ಹೊತ್ತಾಗೈತಿ, 9:30 ಅಂದ್ರೆ ಪ್ರೇಯರ್ ಆಕೈತಿ. ಇನ್ನು 20 ನಿಮಿಷ ಒಳಗೆ ಹೋಗಿ ಮುಟ್ತೀನಿ ರೀ ನಾನು. ಹೋಕೇನ್ರಿ ಈಗ.
5 minutes later.
ಈಗಂತೂ ನೋಡ್ರಿ ಡ್ರೆಸ್ ಚೇಂಜ್ ಮಾಡಿದೆ. ಮಮ್ಮಿ ಊಟಕ್ಕೆ ಏನೇನು ಮಾಡ್ಯಾರ ನೋಡೋಣ ಬರ್ರಿ. ಇದು ಸಾರು ಮಾಡ್ಯಾರ ರೀ. ಇದ್ರಾಗ ಆಬ್ವಿಯಸ್ಲಿ ಅನ್ನ ಈಗ ಸುಡಾಕತೈತ್ರಿ. ಇದು ಈಗ ಮಾಡಿರ್ಬೇಕ್ರಿ ಮಮ್ಮಿ, ಮೋಸ್ಟ್ಲಿ ಖಾಲಿ ಆಗೈತೆ ಅಂತ ಹೇಳಿ. ಮತ್ತು ಇದೇನ್ರಿ ಪಬ್ಬವು, ಲಿಪ್ಸ್ಟಿಕ್, ಸರ ಇವನ್ನೆಲ್ಲ ಸೈಡಿಗೆ ಇಡ್ತೀನಿ. ಮತ್ತು ಇದ್ರೊಳಗೆ ಖಡಕ್ ರೊಟ್ಟಿ ಅದಾವ, ಮೂಲಂಗಿ ಪಲ್ಯ ಐತಿ, ಪಪ್ಪಾಗ ಮಾಡಿದ್ದೆ. ಇಲ್ಲಿ ದ್ರಾಕ್ಷಿ ಐತಿ, ಇದ್ರೊಳಗೆ ಹಾಲು ಐತಿ. ಈಗ ಹಾಲು ಸಕ್ಕರೆ ಕುಡಿತೇನಂತ್ರಿ. ಈಗಂತೂ ನೋಡ್ರಿ ಊಟನೂ ಮಾಡಿದ್ವಿ. ಮಮ್ಮಿಯವರು ಬಂದ್ರೆ ಎಲ್ಲ ಐತತ್ರಿ. ಹಾಂ, ತೆಗಿತೇನೆ ತೆಗಿತೇನೆ ಬರ್ರಿ. ಈಗ ಬಂದ್ಯಾ ತಮ್ಮನ? ಅದಕ್ಕೆ ಹೋಗಿಬಿಟ್ಟೆ ಅಲ್ಲ ಮತ್ತೆ ಈಗ ಬಂದ್ರ ಅದೇನು ಚೀಲದಾಗ?
ಏನಿಲ್ಲ.
ಹ್ಞೂ.
ಹಂಗೆ ಏನೋ ತೊಗೊಂಬಂದೆ.
ಹೌದೇನಾ? ನಾನು ಈಗ ಜಸ್ಟ್ ಊಟ ಮಾಡಿ ಹಂಗೆ ತಿನ್ನಾಕತ್ತೆ ನೋಡಿ. ಮಮ್ಮಿ, ಇದೇನು ಮಾಡಾಕತ್ತಿ?
ಹ್ಞೂ.
ಅಕ್ಕಿನ ತೊಗೊಂಡಿನ?
ಇವು ಅಕ್ಕಿ ಮೊನ್ನೆ ಊರಿಗೆ ಬರೋ ಮುಂದೆ ಉಡಕ್ಕೆ ಹಾಕಿದ್ರಲ್ಲ ಚಾಚಿ.
ಹ್ಞೂ ಹ್ಞೂ
ಅವು ಇದ್ರೊಳಗೆ ಬ್ಯಾಳಿ, ಗೋಧಿ ಎಲ್ಲ ಮಿಕ್ಸ್ ಆಗ್ಯಾವು, ಬೇರೆ ಮಾಡಾಕತ್ತೇವು.
ಹೌದೇನಾ? ಮಾಡು ಮಾಡು. ಇವು ಮೋಸಂಬಿ ಮಮ್ಮಿ, ಎಣ್ಣೆನೂ ಟೇಸ್ಟ್ ಇಲ್ಲ.
ಹೌದಾ?
ಸಪ್ಪಟ್ ಸಾರಾಗ್ಯಾವ.
ಎಂಥವು ಬಂದವನು ಇವ ಈಗ.
ಹ್ಞೂ, ಒಂದು ಇಟ್ಟಿಟ್ಟು ಟೇಸ್ಟ್ ಇಲ್ಲ. ಆಮೇಲೆ ಹಣ್ಣೊಳಗೆ ರಸಾನ ಇಲ್ಲ.
ಹ್ಞೂ.
ಅದು ಸಿಪ್ಪೆ ಇರ್ತೈತಲ್ಲ, ಅದು ಕಣ್ಣೊಳಗೆ ಬಿಟ್ಕೋಬೇಕಂತ ಹೇಳಿದ್ರೆ ಆ ಸಿಪ್ಪೆ ಒಳಗೂ ರಸ ಇಲ್ಲ ನಡಿ. ಅವೆಂಥ ಹಣ್ಣು ಬಂದಾವೇನು, ಟೇಸ್ಟು ಇಲ್ಲ ಅವು ತಿನ್ನಾಕ. ಹೋಗ್ಲಿ ಬಿಡಪ್ಪ, ಟೇಸ್ಟ್ ಅದಾವ ಅದಕ್ಕೆ ಹಿಂಗೆ ಅದಾವ ಅಂದ್ರೂ.
ಅವ ಎಷ್ಟು ತುಟ್ಟಿದ್ದು ಗೊತ್ತಾ ನೀನು?
ಇಂಟ್ರೆಸ್ಟ್ ಇಲ್ಲ. ಎಷ್ಟು ಬಂತು?
160 ರೂಪಾಯಿ ಕೆಜಿ ಅಂತ.
ಹೋಗ ಯವ್ವ, 20 ರೂಪಾಯಿ ಕೊಟ್ಟರು ತೊಗೊಳೋದಿಲ್ಲ ಅದನ್ನ ಯಾರು, ಹಂಗದಾವ.
ಇಂಪಾರ್ಟೆಂಟ್ ಅವಂತವ ಹಣ್ಣು.
ಒಂದು ಇಟ್ಟಿಟ್ಟಿಟ್ಟು ಟೇಸ್ಟ್ ಇಲ್ಲ. ನೀ ತಿನ್ಬೇಕಾದ್ರೆ ಮೂರ ತಂದಿದ್ದಿಲ್ಲ, ನಾನೇ ತಿಂದೆ ನಿನ್ನೆ.
ಹ್ಞೂ.
ಒಂದು ಹಣ್ಣು ಇದ್ರ ಬೇಡ ಬಿಡ ಹಂಗ ಅಂತೇಳಿ ಬಿಟ್ಟಿದ್ದೇವ ನಾನು ನಿನ್ನೆ, ಏನು ಹೇಳಿದ್ದೇ ಇಲ್ಲ.
ಹ್ಞೂ.
ಇವತ್ತು ನೋಡಕತ್ತೀನಲ್ಲ, ಇವತ್ತು ಅದ ಸೇಮ್ ಗತಿ ಹಂಗೈತಿ ಇವತ್ತಿನ ಹಣ್ಣು.
ಏನಂತೇನವ.
ಈಗ ಗುರುವಾರ ತನಕ ಇಟ್ಕೋದಿನ, ಗುರುವಾರಕ್ಕೆ ವಾಪಸ್ ಕೊಟ್ಟು ಬಿಡೋಣಂತ ಅವ್ರಿಗೆ.
ಹ್ಞೂ.
ಹೌದಿಲ್ಲ? ಇಲ್ಕಂದ್ರೆ ಏನೇನು ನಡಿ ಎಲ್ಲ ಹೆಂಗೆ ಟೇಸ್ಟ್ ಅದಾವ ನಡಿಯಾವ. ಒಂದು ಇಟ್ಟಿಟ್ಟಿಟ್ಟಿಟ್ಟು ಟೇಸ್ಟ್ ಇಲ್ಲ. ಅದೊಂದು ಚಲೋ ಐತಿ, ಊಟ ಮಾಡೇನಿ ನಾನು. ಇಲ್ಕಂದ್ರ ಅಂಥ ಹಣ್ಣು ಯವ್ವ. ಆಮೇಲೆ ಕಲರ್ ಅಂತೂ ಫುಲ್ ಡಲ್ ಅದಾವ.
ಒಳಗೆ ಡಲ್ ಅದಾವ, ಮ್ಯಾಲ ಚಂದ ಅದಾವ ನೋಡಾಕ.
ಮ್ಯಾಲೆ ನೋಡಿದ್ರೆ ಎಷ್ಟು ಚಂದ ಅನ್ನಕತ್ತಾವ.
ಅವು ಮ್ಯಾಲ ನೋಡ ತಗೊಂಬಂದೆ ನಾನು, ಟೇಸ್ಟ್ ಇರ್ತಾವೇನಂತ ಹೇಳಿ.
ಹೌದು. ಹಾಂ ಹಾಂ ಹಾಂ, ಸ್ವಲ್ಪ ಸ್ವಲ್ಪ ಟೇಸ್ಟ್ ಇಲ್ಲ ಬಿಡವು. ಅದು ಹೋಗ್ಲಿ ಬಿಡು ಮಮ್ಮಿ, ಹಂಗ ಅದು ಸಂತ್ರ. ನಮ್ಮ ಸ್ಕೂಲ್ ಒಳಗೆ ಅದು ಚಂದ್ರ ಅದನ್ನೆಲ್ಲ ತೋರಿಸ್ತಾರಂತ.
ಹ್ಞೂ.
ಅದು ಒಂದು ಇದು ಇರ್ತೈತಂತ, ಯಾವುದೋ ಸ್ಕೋಪ್ ಅಂತಾರೋ ಅದಕ್ಕೆ.
ಹ್ಞೂ.
ಅದರಲ್ಲಿ ಚಂದ್ರ ನಕ್ಷತ್ರ ಅದನ್ನೆಲ್ಲ ತೋರಿಸ್ತಾರಂತ. ಹೋಗ್ಬೇಕೇನು ಬ್ಯಾಡ ನಾವು?
ಎಷ್ಟೊತ್ತು ತೋರಿಸ್ತಾರಂತ?
ಈಗ 6 ಗಂಟೆಗೆ ಹೋಗಿ 8 ಗಂಟೆಗೆ ಬರೋದು. ಬ್ಯಾಡ ಬಿಡೋ ಮಮ್ಮಿ, ಯಾಕಂತ ಹೇಳಿದ್ರೆ ನಮ್ಮ ದೂರ ಆಕೈತಿ ಅದು.
ದೂರ ಆಕತ್ ಬಿಡಮ್ಮ, ಇಲ್ಲಿಂತ್ರ ಅಲ್ಲಿ ಹೋಗೋ ಮಟ.
ಹೌದು, ನಮ್ಮ ಫ್ರೆಂಡ್ಸ್ ಯಾರು ಬರಾಕತ್ತೇನೆ ಇಲ್ಲ.
ಹ್ಞೂ. ಹೋಲ್ ಬಿಡು.
ಅವರೆಲ್ಲ ಹೋಗ್ಲಿಲ್ಲ ಅಂದ್ರೆ ನಾನಾದರೂ ಹೋಗಿ ಏನು ಮಾಡ್ಬೇಕು?
ಹೋಲ್ ಬಿಡು.
ಹೌದಿಲ್ಲ?
ಅಲ್ಲಿಂತ್ರ ಬರೋ ಮಟ ಕತ್ಲನ ಆಕತಿ.
ಹ್ಞೂ.
ಇಲ್ಲೇ ಸಮೀಪ ಇದ್ರೆ ಹೋಗಕ್ಕ ಇದಿತ್ತ.
ಹಾಂ,
ಚಲೋ ಆತ್ ಬಿಡು.
ನನಗೆ 20 ರೂಪಾಯಿ ಕೊಡು ಮಮ್ಮಿ. 20 ರೂಪಾಯಿ ಅಲ್ಲ, 25 ರೂಪಾಯಿ.
ಎದಕ್ಕೆ? ಎದಕ್ಕೆ?
ಅವ ಡ್ರಾಯಿಂಗ್ ಶೀಟ್ ಬೇಕಾ ಸಣ್ಣ, 2 ರೂಪಾಯಿ ಕೊಂದ್ರುವ.
ಹ್ಞೂ.
ಮತ್ತು ಕಲರಿಂದ ಇದು ಬೇಕಾ.
ಏನು?
ಸ್ಕೆಚ್. ಚಟುವಟಿಕೆ ಮಾಡೋದೈತೆ ಒಂದು, ಅದನ್ನು ಮಾಡ್ತೇನೆ.
ಹ್ಞೂ. ಹ್ಞೂ.
ತಮನ್ನ, ಏನು ಮಾಡಾಕತ್ತಿ?
ಏನಿಲ್ಲ.
ಮತ್ತೆ ಎದಕ್ಕೆ ಬಂದಿಲ್ಲ ಒಳಗೆ?
ಹಂಗ ಬಂದೆ.
ಆ ಮಮ್ಮಿ, ಕೊಡ್ತಿ?
ಕೊಡ್ತಾ ಆಮೇಲೆ.
ಆಮೇಲೆ ಬೇಡ, ಈಗ ನಾ ಬರೀದ್ ಮತ್ತು ನಮ್ಮ ಫ್ರೆಂಡಿಗೆ ಹೋಗಿ ಕೊಡ್ಬೇಕು ಅದನ್ನು.
ಹ್ಞೂ.
ನಾನು ಕೊಡ್ಬೇಕಂತ ಅದ ಅದಕ್ಕೆ. ಮಮ್ಮಿ, ನಾನು ಆರಿಸ್ಬೇಕಾಯ್ತನ?
ಹ್ಞೂ. ಆರ್ಸು, ಎಷ್ಟಕ್ಕೊಂದವ ನೋಡು, ಬೇಜಾರಾಕತ್ತೇವು ಆರ್ಸೋ ಮಟ ಅಂದ್ರೆ.
ಏ, ಸಪ್ರೇಟ್ ಸಪ್ರೇಟ್ ಆರಿಸ್ಬೇಕೇನಿದನ?
ಇಲ್ಲ, ಅಷ್ಟ ಕೊಡ್ಸೋ ಮಟ ಹಾಕತ್ಲ.
ಹ್ಞೂ ಹ್ಞೂ ಇವೇನು ಕರೇವದಾವಲ್ಲ?
ಆಮೇಲೆ ಸಪ್ರೇಟ್ ಸಪ್ರೇಟ್. ಹೆಸರು.
ಇವ ಹಸಿರು ಕಲರ್ ಇರೋದಿಲ್ಲ ಅವ?
ಹ್ಞೂ. ಹಿಂಗೆ ಇರ್ತಾವೆ ಕರೆ ಹೆಸರು.
ಹೌದೇನಾ? ಅಕ್ಕಿ ಚಲೋ ಅದ ನೋಡಿ.
ಹ್ಞೂ, ಚಲೋ ಅಕ್ಕಿವು.
ಪಲಾವ್ ಮಾಡಿಬಿಡು ಮಮ್ಮಿ ಇವತ್ತು. ಹಾಂ.
ಹ್ಞೂ.
ಅಯ್ಯೋ, ನಾನು ನೋಡಿ ಮಿಕ್ಸ್ ಮಾಡಾಕತ್ತೀನಿ ಅದಕ್ಕೆ.
ನೀನು ಮಾಡ ಮಾಡ ಮಾಡ್ಲದ್ ಮಾಡಕ್ಕೆ ನೀನು ಇಷ್ಟೊತ್ತಕನೆಲ್ಲ ಆರಿಸಿ ನಾನು, ನೀ ಮಿಕ್ಸ್ ಮಾಡು.
ಇಲ್ಲ, ಪಲಾವ್ ಪಲಾವ್ ಮಾಡೋಣಾಕತ್ತಿದ್ದೆ. ಮಮ್ಮಿ, ಕೊಡು 25 ರೂಪಾಯಿ ಕೇಳಿ ಅರ್ಧ ತಾಸು ಆತು ನಾನು. ಏನಾರ ಕೊಟ್ಟೇ ಇಲ್ಲಲ್ಲ, ಕೊಡ.
ಈಗ ಮತ್ತು ಬ್ಯಾಳಿ, ಅಕ್ಕಿ, ಗೋಧಿ ಮೂರು ಸಪ್ರೇಟ್ ಸಪ್ರೇಟ್ ಮಾಡಿದ್ವಿ. ಹೊಕ್ಕ ಮಮ್ಮಿ ಎಲ್ಲಿಟ್ಟಿ ನೀನು? ಕೊಡಿ, ಇಲ್ಲಿ ಅಂಗಡಿ ಐತಿ, ಇಲ್ಲಿ ಹೋಗಿ ತೊಗೊಂಡ್ಬರ್ತೇನೆ ನಾನು. ಈಗ ನೋಡ್ರಿ, ನಾ ಎಲ್ಲಿ ಹೋಗಾಕತ್ತೇನೆ ಅಂತ ಹೇಳಿದ್ರೆ ಅಂಗಡಿಗೆ ಹೋಗಾಕತ್ತೇನೆ ರೀ. ಪೇಪರ್ ಮತ್ತು ಸ್ಕೆಚ್ ಪೆನ್ ಅದನ್ನು ತೊಗೊಂಡು ಬರಾಕ ಹೋಗೋಣ ಬರ್ರಿ. ಇದೇನು ದೂರ ಇಲ್ಲ, ಇಲ್ಲೇ ಸ್ಟ್ರೇಟ್ ಹೋಗಿ ಹಿಂಗೆ ಹೊಳಿದ್ರೆ ಅದು ನೋಡ್ರಿ ಅಂಗಡಿ. ಇಲ್ಲೇ ಎಲ್ಲ ಸಿಗ್ತಾವ್ರಿ, ಸಿಗೋದಿಲ್ಲ ಅಂತೇನಿಲ್ಲ, ಎಲ್ಲ ಸಿಗ್ತಾವ್ರಿ. ಈಗ ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡಿ ನಮ್ಮ ಸೊಲ್ಯಾಕ ಕೊಟ್ಟು ಅಂದ್ರೆ ಆಕಿ ಬೆಳಿಗ್ಗೆ ಜಲ್ದಿ ಹೋಗ್ತಾಳೆ ರೀ ಸ್ಕೂಲಿಗೆ. ಆಕಿದು ಜಲ್ದಿ ಇರ್ತೈತೆ, ನಮ್ದು ಲೇಟ್ ಆಗಿರ್ತೈತಿ. ಟೀಚರ್ ನೋಡಿದ್ರೆ ಜಲ್ದಿ ಬರ್ತಾರೆ, ಅದಕ್ಕೆ ಆಕಿ ಕೈಯಾಗ ಹೋಗಿ ಕೊಡ್ತೇನೆ ಅಂತ ನಾ ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡಿ ಈಗ ಹೋಗ್ತೀನಿ. ಇಲ್ಲ ಐಸ್ ಬಂದೈತೆ ನೋಡ್ರಿ, ಅದನ್ನ ತೊಗೊಳಕತ್ತಾರ ಹುಡುಗರು. ಈಗಂತೂ ನೋಡ್ರಿ ಸ್ಕೆಚ್ ಪೆನ್ 20 ರೂಪಾಯಿ ಒಂದೊಂದು ರಿಸೆಟ್ ಇಲ್ಲ ಪೂರ್ತಿ ಸ್ಕೆಚ್ ಪೆನ್ ಬಂಡಲಿಗೆ. ಬಟ್ ನೋಡಿದ್ರೆ 10 ರೂಪಾಯಿ ಐತಿ. ಮತ್ತು ಇಲ್ಲೆಲ್ಲ ಸುಳ್ಳಾರ ಕಾಸ್ಟ್ ಮಾಡಕ್ಕೆ ಹೋಗ್ಲಿ ಅಂತ ಹೇಳಿ ಎರಡು ತೊಗೊಂಡೇನಿ ರೀ. 2 ರೂಪಾಯಿಗೆ ಒಂದು ರೀ ಅವ, ಒಂದು ಬ್ಲ್ಯಾಕ್ ಒಂದು ರೆಡ್. ಮತ್ತು ಈಗ 6 ಡ್ರಾಯಿಂಗ್ ಶೀಟ್ ತೊಗೊಂಡೇನಿ ರೀ. ಈಗ ಆ್ಯಕ್ಟಿವಿಟಿ ಕಂಪ್ಲೀಟ್ ಮಾಡ್ತೇನೆ ರೀ. ಈಗಂತೂ ನೋಡ್ರಿ ಪ್ರೊಜೆಕ್ಟರ್ ಮಾಡಕ್ಕೆ ಏನೇನು ಬೇಕಾಗಿತ್ತಲ್ಲ ಅದನ್ನೆಲ್ಲ ತೊಗೊಂಡು ಬಂದೇನಿ ರೀ. ಮಮ್ಮಿ ಕಸ ಹೊಡಿದ್ಲ, ಈಗ ದೇವ್ರಿಗೆ ದೀಪ ಹಚ್ತೇನೆ ರೀ. ಸೊ I hope ನಿಮಗೆ ನಮ್ಮ ವ್ಲಾಗ್ ಇಷ್ಟ ಆಗಿರ್ಬೇಕಾ. ಇಷ್ಟ ಆಗಿದ್ರೆ ನಮ್ಮ ಚಾನಲ್ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ನಮ್ಮ ಚಾನಲ್ ಹಾಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೆ ಸಿಗೋಣಂತ್ರಿ ನೆಕ್ಸ್ಟ್ ವಿಡಿಯೋದೊಳಗೆ. ಜೈ ಭಾರತ್, ಜೈ ಕರ್ನಾಟಕ. Okay, take care, bye.